Welcome to wishful Aduge Mane. ನೋಡಿ, ಇವತ್ತು ಬಟಾಣಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಫ್ರೋಝನ್ ಬಟಾಣಿನ ತಗೊಂಡಿದ್ದೀನಿ. ಹಸಿ ಬಟಾಣಿ ಬೇಕಿದ್ರೂ ತೊಗೋಬೋದು ನೀವು. ಈ ಬಟಾಣಿಯಿಂದ ಒಂದು ಸೂಪರ್ ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತೊಗೊಂಡು ನೋಡಿ ಬಟಾಣಿನ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಬರೋಣ. ನೋಡಿ, ಈ ಥರ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಬಂದಿದ್ದೀವಲ್ಲ. ನೋಡಿ, ಈಗ ಇದನ್ನು ಒಂದು ಪ್ಲೇಟ್ ಅಥವಾ ಬೌಲ್ ಒಳಗಡೆ ಹಾಕೋಣ. ಇದಕ್ಕೆ ನಾವು ನೋಡಿ ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಸ್ಮ್ಯಾಶ್ ಮಾಡಿ ಹಾಕೋಣ. ನಾನಿಲ್ಲಿ ಮೂರು ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಚೆನ್ನಾಗಿ ಬೆಂದಿರೋದ್ರಿಂದ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಬೋದು. ನೋಡಿ, ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬರೋಣ. ನೋಡಿ, ಆಲೂಗಡ್ಡೆನ ಸ್ವಲ್ಪ ಸ್ಮ್ಯಾಶ್ ಮಾಡಾಗಿದೆ ಅಲ್ವಾ. ಈ ಟೈಮಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ, ಅದಕ್ಕೆ ಸ್ವಲ್ಪ ಗರಂ ಮಸಾಲ. ಮಾಡೋಕ್ಕೆ ಕೂಡ ಈಸಿ, ಹಾಗೆಯೇ ಇಂಗ್ರೀಡಿಯೆಂಟ್ಸ್ ಕೂಡ ಕಡಿಮೆ. ಮನೇಲಿ ಏನು ವಸ್ತು ಇರುತ್ತೋ ಅದನ್ನೇ ಹಾಕ್ಕೊಂಡು ನಾವು ಮಾಡ್ಕೊಬೋದು. ನೋಡಿ, ಇಷ್ಟನ್ನು ಹಾಕಿ ಆಲೂಗಡ್ಡೆ ಜೊತೆಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ನಮ್ಗೆ ಆಲೂಗಡ್ಡೆ ತುರ್ಕೊಳಕ್ಕಾದ್ರೂ ತುರ್ಕೊಬೋದು. ನೋಡಿ, ಚೆನ್ನಾಗಿ ಬೆಂದಿತ್ತಂತ ಕೈಯಲ್ಲೇ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಇದನ್ನು ಸ್ಮ್ಯಾಶ್ ಮಾಡಿ ನೀಟಾಗಿ ಕಲಿಸ್ಕೊಂಬರೋಣ. ನೋಡಿ, ಇವಾಗ ಚೆನ್ನಾಗಿ ಕಲಸಾಗಿದೆ ಅಲ್ಲ. ಇವಾಗ ಇದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ಮತ್ತೆ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಇಲ್ಲಿ ಹೆಲ್ದಿಯಾಗಿರೋ ragi ಮಿಲೆಟ್ನ ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ragi ಹಿಟ್ಟನ್ನು ಹಾಕ್ಕೊಳ್ಳೋಣ. ragi ಹಿಟ್ಟಿಂದ ಯಾವಾಗಲೂ ಮುದ್ದೆ ತಿಂದಿರ್ತೀವಲ್ವ, ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ragi ಹಿಟ್ಟು ಬೇಡ ಅಂತ ಮೂಗು ಮುರಿಯೋರು ಕೂಡ ಚೆನ್ನಾಗಿ ತಿಂತಾರೆ. ನೋಡಿ, ಒಂದು ಬೌಲ್ ಆಗೋಷ್ಟು ಗೋಧಿ ಹಿಟ್ಟು, ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಎರಡನ್ನೂ ಮಿಕ್ಸ್ ಮಾಡಿ ನೋಡಿ, ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆನ ಹಾಕೋಣ. ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಇಲ್ಲಾಂದರೆ ತುಪ್ಪ ಕೂಡ ಹಾಕೋಬೋದು. ಇವಾಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಚಪಾತಿ ಯಾವ ಥರ ಕಲಿಸ್ತೀವೋ ಆ ಹದಕ್ಕೆ ನಾವು ಇದನ್ನು ಕಲಿಸ್ಕೊಂಬರೋಣ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾವು ನಾದೋದ್ರಿಂದನೇ ಸೂಪರಾಗಿ ಬರುತ್ತೆ ಈ recipe. ನೋಡಿ, ಚಪಾತಿ ಹಿಟ್ಟನ್ನು ಅದಕ್ಕೆ ನಾದ್ಕೊಬೇಕು. ragi ಹಿಟ್ಟಿರೋದ್ರಿಂದ ಚೆನ್ನಾಗಿ ನಾದ್ಕೊಳ್ಳಿ ನೀವು.
ಕೆಲವೊಬ್ಬರಿಗೆ ರಾಗಿ ಹಿಟ್ಟಿಂದ ಮಾಡಿಕೊಟ್ರೆ ಇಷ್ಟ ಆಗಲ್ಲ. ಈ ಥರ ಡಿಫ್ರೆಂಟಾಗಿ ನಾವು ಮಾಡಿದ್ದೀವಿ ಅಂದಾಗ ಅದು ರಾಗಿ ಹಿಟ್ಟಿಂದ ಅಂತಲೂ ಗೊತ್ತಾಗಲ್ಲ, ಖುಷಿಯಿಂದ ಕೂಡ ತಿಂತಾರೆ. ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ ಅಂಥ ರೆಸಿಪಿ. ನೋಡಿ, ಎಷ್ಟು ಸಾಫ್ಟಾಗಿ ನಾವು ಹಿಟ್ಟನ್ನು ಕಲಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗಿದೆ ಅಂತೇಳಿ. ಎಷ್ಟು ಸಾಫ್ಟಾಗಿ ನಾವು ಇದನ್ನು ಕಲಿಸ್ಕೊಬೇಕು. ಇವಾಗ ಇದನ್ನು ಮತ್ತೆ ಇದೇ ಥರ ಕಲಿಸ್ಕೊಳ್ಳೋಣ. ನೋಡಿ, ಕಲಸಾದ್ಮೇಲೆ ಒಂದು ಉಂಡೆನಾಗಿ ತಗೋಣ. ಸ್ವಲ್ಪ ದಪ್ಪನೇ ತಗೊಂಡಿದ್ದೀನಿ ನಾನು. ನೋಡಿ, ಈ ಥರ. ಇವಾಗ ನೋಡಿ, ನಾನಿಲ್ಲಿ ಒಂದು ಮಣೆನ ತಗೊಂಡಿದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು ಅಥವಾ ರಾಗಿ ಹಿಟ್ಟು ಯಾವ್ದು ಬೇಕಾದರೂ ಹಾಕೋಬೋದು. ನೋಡಿ, ಈ ಥರ ನೀಟಾಗಿ ಹಿಟ್ಟನ್ನು ಹಚ್ಕೊಳ್ಳೋಣ. ಇವಾಗ ನಿಧಾನಕ್ಕೆ ಇದನ್ನು ಚಪಾತಿ ಸೈಜಿಗೆ, ನಾವು ಚಪಾತಿ ಮಾಡ್ತೀವಲ್ಲ ನಾರ್ಮಲಾಗಿ ಆ ಸೈಜ್ಗೆ ಲಟ್ಟಿಸ್ಕೊಳ್ಳೋಣ. ನೋಡಿ, ರಾಗಿ ಹಿಟ್ಟು ಇದು ಹಾಕಿದ್ದೀವಿ ಅಂತ ಅನ್ಸಲ್ಲ, ರಾಗಿ ಹಿಟ್ಟು ಹಾಕಿದ್ದೀವಿ ಈ ಥರ ಸೈಡಲ್ಲಿ ಹೊಡೆಯುತ್ತೆ ಆ ಥರ ಏನಿಲ್ಲ. ಚೆನ್ನಾಗಿ ನಾದ್ಕೊಂಡ್ರೆ ಸೂಪರಾಗಿ ಬರುತ್ತೆ. ಇದನ್ನು ಅಗಲವಾಗಿ ನಾವು ಇದನ್ನು ಲಟ್ಟಿಸ್ಕೋಬೇಕು. ತುಂಬ ದಪ್ಪನೂ ಲಟ್ಟಿಸ್ಕೋಬೇಡಿ, ತುಂಬ ತೆಳುವಾಗೂ ಕೂಡ ಲಟ್ಟಿಸ್ಕೋಬೇಡಿ. ಈಗ ನಾರ್ಮಲ್ ಪೂರಿಗೆಲ್ಲ ಯಾವ ಥರ ಲಟ್ಟಿಸ್ಕೋತೀವೋ ಅದೇ ಥರ ಲಟ್ಟಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ಥರ ಲಟ್ಟಿಸಿದೀವಲ್ಲ. ಇವಾಗ ನಾವು ಮಾಡಿಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಇದ್ರ ಮೇಲೆ ಹಾಕೋಣ. ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಈ ಥರ ಫುಲ್ಲಾಗಿ ಹಾಕೋಬರೋಣ ನಾವು. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ Wishful Aduge Maneಗೆ ನಿಮಗೆ ಬೇಕಾಗಿರೋ ಹೊಸ ಹೊಸ ರೆಸಿಪಿಗಳನ್ನ ನೋಡ್ಬೋದು. ನೋಡಿ, ಈ ಥರ ನಿಧಾನಕ್ಕೇ ನಾವು ಇದಕ್ಕೆ ಹಾಕೋಬೋಣ. ನೋಡಿ, ಈ ಥರ ಫುಲ್ಲಾಗಿ ಹಚ್ಕೊಂಡಿದ್ದೀವಲ್ಲ. ಇವಾಗ ನಿಧಾನಕ್ಕೆ ಇದನ್ನು ರೋಲ್ ಥರ ಮಾಡ್ಕೊಳ್ಳೋಣ. ನೋಡಿ ಹೀಗೆ. ನೋಡಿ, ಇವಾಗ ಇದನ್ನು ಈ ಸೈಡಿಂದ ತಕ್ಕೊಬಿಡೋಣ. ನೋಡಿ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೋಬೋದು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇವಾಗ ಇದನ್ನು ನೀವು ಈ ಥರ ಪ್ರೆಸ್ ಮಾಡ್ಕೋಬೋದು ಕೈಯಲ್ಲಿ. ಸಿಂಪಲ್ಲಾಗಿ ಈ ಥರ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಎಲ್ಲವುದನ್ನು ಇದೇ ಥರ ಮಾಡ್ಕೊಂಬಂದಿದ್ದೀನಿ. ಇವಾಗ ಪ್ಯಾನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅಲ್ಲೇನು ಮಾಡೋದು ನೋಡೋಣ ಬನ್ನಿ. ಪ್ಯಾನಿಗೆ ಸ್ವಲ್ಪ ಎಣ್ಣೆನ ಹಾಕೋಣ. ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಸಾಕಾಗತ್ತೆ. ನೋಡಿ, ನೀವು ragi ಕಟ್ಲೆಟ್ ಅಂತೀರಾ ಏನಂತೀರಾ ಅಂತ ಕರಿಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇಟ್ಕೊಳ್ಳೋಣ. ಲಂಚ್ ಬಾಕ್ಸಿಗೆ ಹಾಕ್ಕೊಡ್ಬೋದು, ಪಟ್ಟಂತ ಮಾಡಿ ಹಾಕ್ಕೊಡ್ಬೋದು. ನೋಡಿ, ಈ ಥರ ಶಾಲೋ ಫ್ರೈನ ಮಾಡ್ಕೋಬೇಕು. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಶಾಲೋ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಒಂದು ಮೂರು ನಿಮಿಷ ಒಂದು ಸೈಡ್ ಬೆಂದಿದೆ. ಇದು ಚೆನ್ನಾಗಿ ಬೇಯಬೇಕು, ಆವಾಗಲೇ ಚೆನ್ನಾಗಿರುತ್ತೆ ಟೇಸ್ಟು. ragi ಅಲ್ವಾ, ಹಾಗಾಗಿ ನೀಟಾಗಿ ಬೇಯಿಸ್ಕೊಂಡ್ರೇ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೋಡಿ, ಇವಾಗ ಎರಡೂ ಸೈಡು ಕೂಡ ಬೆಂದು ರೆಡಿ ಇದೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು recipe ಆಯ್ತಲ್ಲ. ಇವಾಗ ಇದರಲ್ಲೇ ಒಂದು ಸಣ್ಣ ಉಂಡೆ ಥರ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಿಧಾನಕ್ಕೆ ಲಟ್ಟಿಸ್ಕೊಳ್ಳೋಣ. ನಾವು ಸ್ಟಫಿಂಗ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದ್ರೊಳಗಡೆ ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕ್ಲೋಸ್ ಆದಮೇಲೆ ಒಂದು ಸರಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೋಣ. ನೀಟಾಗಿ ಲಟ್ಟಿಸ್ಕೋಬೇಕು, ನಿಧಾನಕ್ಕೆ ಲಟ್ಟಿಸ್ಕೋಬೇಕು. ನಾವು ಒಂದೇ ಹಿಟ್ಟಿಂದ ಎರಡೆರಡು ಥರ ರೆಸಿಪಿನ ಮಾಡ್ಕೋಬೋದು. ಬೆಳಗ್ಗೆ ಎರಡು ಲಂಚ್ ಬಾಕ್ಸ್ ಕಟ್ಟಬೇಕು ಅಂದಾಗ ಈ ಥರ ಸುಲಭವಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿರೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ. ನೋಡಿ, ಈ ಥರ ಲೈಟ್ ಕೈಯಿಂದನೇ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನ ಇವಾಗ ಆವಾಗಲೇ ಬೇಯಿಸ್ಕೊಂಬಂದಲ್ಲ, ಆ ಪ್ಯಾನ್ ಬಿಸಿನೇ ಇದೆ, ಆ ಪ್ಯಾನ್ ಒಳಗಡೆ ಸೇರಿಸ್ಕೊಳ್ಳೋಣ. ನೋಡಿ, ನಾವು ಮಾಡ್ಕೊಂಡಿದ್ವಲ್ಲ ಪರಾಟ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ನಾನು ಸುತ್ತ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮೇಲೆ ಎಣ್ಣೆ ಸವರ್ಕೊಳ್ಳೋದ್ರಿಂದ ಚೆನ್ನಾಗೂ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೀವು ತುಪ್ಪ, ಬೆಣ್ಣೆ ಯಾವ್ದು ಬೇಕಾದರೂ ಹಾಕೋಬೋದು.
ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀಟಾಗಿ ಬೇಯಿಸ್ಕೋಬೇಕು. ragi paratha ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕೂ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ ತಿಳಿಸೋದನ್ನು ಕೂಡ ಮರಿಬೇಡಿ. ನೋಡಿ, ಇವಾಗ ತಿರುಗಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇದ್ರ ಮೇಲೂ ಕೂಡ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿದೆ, ಕೈಯಲ್ಲಿ ಮುಟ್ಟಿದ್ರೇ ಕೂಡ ಕಟ್ಟಾಗ್ತಿದೆ, ಅಷ್ಟು ಸಾಫ್ಟಾಗಿದೆ. ನೋಡಿ, ಎರಡು ಸೈಡ್ ನೀಟಾಗಿ ಬಂದಿದೆ. ಇವಾಗ ನಾವು ಇದನ್ನು ನೋಡಿ, ragi paratha ಕೂಡ ರೆಡಿ ಇದೆ. ಯಾವ ಥರ ಇದೆ ಅಂದರೆ ಘಮ ಘಮ ಅಂತ ಇದೆ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ ನೋಡ್ತಾ ಇದ್ದೀರಲ್ಲ. ನೋಡಿ, ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಹ್ಞೂ ನೀವು ನೋಡ್ಬೋದು ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಟೇಸ್ಟ್ ನೋಡೋಣ. ಟೇಸ್ಟ್ ಕೂಡ ಅದ್ಭುತ ಅಂತಲೇ ಹೇಳಬೇಕು, ತುಂಬ ಚೆನ್ನಾಗಿದೆ ಟೇಸ್ಟು. ನೋಡಿ, ಪರಾಟ ನೋಡಿದ್ರಲ್ಲ, ಇವಾಗ ragi ಕಟ್ಲೆಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ragi ಕಟ್ಲೆಟು ತುಂಬ ಚೆನ್ನಾಗಿದೆ. ಮಕ್ಕಳುಗಳಿಂದ ದೊಡ್ಡೋರವರೆಗೆ ಇಷ್ಟಪಡೋವಂಥ recipe. ನೋಡ್ತಾ ಇದ್ದೀರಲ್ಲ, ನಾವು ತುಂಬ ವೆರೈಟಿನ ಟ್ರೈ ಮಾಡಿರ್ತೀವಿ. ಈ ಥರನೂ ಒಂದ್ಸರಿ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮಗಿದಕ್ಕೆ ಸಾಸ್ ಆಗಲಿ ಚಟ್ನಿ ಆಗಲಿ ಯಾವುದೂ ಬೇಕಾಗಲ್ಲ, ಹಾಗೆ ಕೂಡ ತಿನ್ಬೋದು. ಸಾಸ್ ಇಷ್ಟಪಡೋರು ಸಾಸ್ ಜೊತೆ ಕೂಡ ತಿನ್ಬೋದು. ಹ್ಞೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಖಂಡಿತವಾಗೂ ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.